ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಸ್ವಾಗತ. ತಾವೆಲ್ಲರೂ ಕೂಡ ಅಗ್ನಿವೀರ್ ಪರೀಕ್ಷೆಗೆ ತಯಾರಿ ನಡೆಸಿದ್ದೀರಾ. ಇನ್ನೇನು ಕೆಲವೇ ದಿನಗಳು ಎಕ್ಸಾಮ್ಗೆ ಉಳಿದಿರ್ತಕ್ಕಂಥದ್ದು. ಈ ಹಂತದಲ್ಲಿ ತಾವುಗಳು ಸಮಯವನ್ನ ವ್ಯರ್ಥ ಮಾಡದೆ ಪ್ರೀವಿಯಸ್ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಗಳನ್ನ ಬಿಡಿಸ್ತಾ ಹೋಗಿ, ನಿಮಗೆ ಬರುವಂತ ಪ್ರಶ್ನೆಗಳನ್ನ ಸ್ಕಿಪ್ ಮಾಡ್ತಾ, ಯಾವ ಪ್ರಶ್ನೆಗಳು ನಿಮ್ ಇನ್ನೂ ಬರ್ತಾ ಇಲ್ಲ, ಯಾವ ಚಾಪ್ಟರ್ನಿಂದ ಬರ್ತಾ ಇವೆ ಆ ಚಾಪ್ಟರ್ ಮೇಲೆ ವಾಪಸ್ ಫೋಕಸ್ ಮಾಡ್ಬೇಕಾಗತ್ತೆ. ಸ್ವಲ್ಪ ರಿವಿಷನ್ ಮಾಡ್ತಾ ಹೋಗಿ, ಓದಿರ್ತಕ್ಕಂಥ ಪ್ರಶ್ನೆಗಳನ್ನ ವಾಪಸ್ ವಾಪಸ್ ಓದ್ತಾ ಹೋಗ್ರಿ. ಲಾಸ್ಟ್ ಮೂಮೆಂಟ್ ನಲ್ಲಿ ಎಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಿರಲ್ಲ ಅಷ್ಟು ನಿಮ್ಗೆ ಹೆಲ್ಪ್ ಆಗತ್ತೆ. ಓಕೆ, ಆ ಉದ್ದೇಶದಿಂದ ನಾವು ಏನಪ್ಪಾ ಅಂತಂದ್ರೆ ಪ್ರೀವಿಯಸ್ ನಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡ್ರಿ, ಇದು 2020ರಲ್ಲಿ ಏನಪ್ಪಾ ಅಂತಂದ್ರೆ ಫೆಬ್ರವರಿ 23ರಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಇಲ್ಲಿ ಬರ್ತಕ್ಕಂಥ ಒಂದು 15 ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಮೊದಲೇ ಪ್ರಶ್ನೆ ಏನಿದೆ ನೋಡ್ರಿ, ನೇರವಾಗಿ ಪ್ರಶ್ನೆ ಹೋಗೋಣ. ಮೊದಲನೇ ಪ್ರಶ್ನೆ, chemical formula for laughing gas. ಪ್ರಶ್ನೆ ಏನಿದೆ ಹೇಳ್ರಿ, chemical formula for laughing gas. Laughing gas ಅಂದ್ರೆ ನಗಿಸುವ ಅನಿಲ ಅಂತ ಕೇಳ್ತೀವಿ. ಇದರ ಒಂದು ಕೆಮಿಕಲ್ ರಾಸಾಯನಿಕ ಹೆಸರನ್ನ ಕೇಳಿದಾನೆ. ನೋಡ್ರಿ, ಇಲ್ಲಿ ಕನ್ಫ್ಯೂಷನ್ಸ್ ಆಗ್ತಿರ್ತಾವ ಕೆಲವೊಂದು, ಅವುಗಳನ್ನ ಈಗ ಕ್ಲಿಯರ್ ಮಾಡ್ತಾ ಹೋಗಿ. ನೋಡ್ರಿ, ಏನು ಕನ್ಫ್ಯೂಷನ್ ಅಂತಂದ್ರೆ ಇಲ್ಲಿ N2O ಮತ್ತು NO2 ನಡ್ಬಾರ್ದು ನಿಮ್ಗೆ ಏನಾಗತ್ತೆ, ಕನ್ಫ್ಯೂಷನ್ ಸ್ಟಾರ್ಟ್ ಆಗತ್ತೆ. ನೋಡ್ರಿ, N2O ಅಂತಂದ್ರೆ ನೈಟ್ರಸ್ ಆಕ್ಸೈಡ್. ಕ್ಲಿಯರ್ ಆಗಿ ಕೇಳ್ತಾ ಹೋಗಿ, ನೈಟ್ರಸ್ ಆಕ್ಸೈಡ್ ಏನ್ ಹೇಳ್ರಿ, ನೈಟ್ರಸ್ ಆಕ್ಸೈಡ್. ನೆಕ್ಸ್ಟ್ ಏನಿದೆ ಅಂತಂದ್ರೆ ಇಲ್ಲಿ NO2 ಅಂತಂದ್ರೆ ನೈಟ್ರೋಜನ್ ಡೈಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್. ನೋಡ್ರಿ, ಲಾಪಿಂಗ್ ಗ್ಯಾಸ್ ಅಂದಾಗ ನಾವ್ ಯಾವ್ದು ಹಾಕ್ಬೇಕು ಆನ್ಸರ್ ಅಂತಂದ್ರೆ ನೈಟ್ರಸ್ ಆಕ್ಸೈಡ್ ಹಾಕ್ಬೇಕು. ಫಾರ್ಮುಲಾ ಏನಾಗಿರ್ಬೇಕಂದ್ರೆ N2O ಇರ್ಬೇಕು. ಏನ್ ಹೇಳ್ರಿ, N2O, NO2 ಅಲ್ಲ, N2 ಇರ್ಬೇಕು. ನೆಕ್ಸ್ಟ್ NO2 ಮೇಲೆ ಏನು ಪ್ರಶ್ನೆ ಕೇಳ್ತಾನಂದ್ರೆ ಆಸಿಡ್ ರೇನ್ ಆಗ್ಲಿಕ್ಕೆ ಯಾವ ಕಾರಣ ಅಂತ ಕೇಳ್ತಾನೆ. ಆಸಿಡ್ ರೇನ್ ಆಗ್ಲಿಕ್ಕೆ ಕಾರಣ ಹೋಗುವಂತ ಗ್ಯಾಸ್ಗಳು ಯಾವುವು ಅಂತ ಕೇಳ್ತಾನೆ. ಅಲ್ಲಿ ಯಾವ ಹಾಕ್ಬೇಕಾಗತ್ತೆ ಅಂದ್ರೆ ನೀವು SO2 ಮತ್ತು NO2. ಅಲ್ಲಿ ಪ್ರಶ್ನೆಯನ್ನ ಕೇಳಿದಾಗ NO2 ನ ಹಾಕ್ಬೇಕಾಗತ್ತೆ. ನಮ್ಮ ಪ್ರಶ್ನೆ ಏನಿದೆ ಅಂತಂದ್ರೆ chemical formula for laughing gas ಅಂದಾಗ nitrous oxide, formula is N2O. Clear? Next ಪ್ರಶ್ನೆ ನೋಡ್ರಿ, BCG vaccination is used for the prevention of. BCG ಅಂತಕ್ಕಂಥದ್ದನ್ನ ಯಾವುದನ್ನ ಕಡಿಮೆ ಮಾಡ್ಲಿಕ್ಕೆ ವ್ಯಾಕ್ಸಿನೇಷನ್ ಬಳಸ್ತಾರೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಇದೆ. ಇಲ್ಲಿ BCG ಅಂದಾಗ ಯಾವ್ದು ಹಾಕ್ಬೇಕಂತಂದ್ರೆ ಟ್ಯೂಬರ್ಕ್ಯುಲೋಸಿಸ್ ಅಂತಕ್ಕಂಥದ್ದು ಹಾಕ್ಬೇಕು. ಇದನ್ನ ಕಾಮನ್ ಆಗಿ ಏನ್ ಕರಿತೀವಿ ನಾವು, TB ಅಂತ ಕರಿತೀವಿ. ಏನ್ ಹೇಳ್ರಿ, TB, tuberculosis. ನೋಡ್ರಿ, TB ದೇಹದ ಯಾವ ಭಾಗಕ್ಕೆ, TB affects which part ಅಂತ ಕೇಳ್ತಾನೆ. That is lungs. ಯಾವ್ದು ಹೇಳ್ರಿ, ಲಂಗ್ಸ್ ಗೆ ಬರ್ತಕ್ಕಂತ ಡಿಸೀಸ್ TB, tuberculosis ಅಂತ ಕರಿತೀವಿ. ಮತ್ತೇನ್ ಪ್ರಶ್ನೆ ಕೇಳ್ತಾನಂದ್ರೆ TB is caused by bacteria. ಇದೊಂದು ಪ್ರಶ್ನೆ ಕೇಳ್ತಾನೆ. ಇದರಿಂದ ಬರ್ತದೆ, ಇದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥದ್ದು.
ಈ ಪ್ರಶ್ನೆಗಳು ಏನಪ್ಪಾ ಅಂತ ನೀವು ರಿವಿಷನ್ ಮಾಡ್ತಾ ಹೋಗ್ಬೇಕು. ಏನ್ ಪ್ರಶ್ನೆ ಇದು? BCG ಅಂದಾಗ ಏನಾಗ್ಬೇಕಂದ್ರೆ ಟ್ಯೂಬರ್ಕ್ಯುಲೋಸಿಸ್ ಆಗ್ಬೇಕು. ಇದನ್ನ ಏನ್ ಕರಿತೀವಿ ಅಂದ್ರೆ ನಾವು TB ಅಂತ ಕರಿತೀವಿ. ಯಾವುದಕ್ಕೆ ಬರ್ತದ ದೇಹದ ಭಾಗಕ್ಕೆ ಅಂತಂದ್ರೆ ಲಂಗ್ಸಿಗೆ ಬರ್ತಕ್ಕಂಥದ್ದು. ಎದರಿಂದ ಬರ್ತದ ಅಂದಾಗ ನಾವು ಹಾಕ್ಬೇಕು ಬ್ಯಾಕ್ಟೀರಿಯಾ ಅಂತಕ್ಕಂಥದ್ದನ್ನ ಹಾಕ್ಬೇಕು. ನೋಡ್ರಿ, BCG ತರ ಏನ್ ಕೇಳ್ತಾನೆ ಅಂದ್ರೆ ನಮ್ಗೆ ECG ಕೇಳ್ತಾನೆ, ECG ಕೇಳ್ತಾನೆ, ಅದ್ರ ಜೊತೆಗೆ EEG ಅನ್ನ ಕೇಳ್ತಾನೆ. ECG ಮತ್ತು EEG, electro cardiogram ಮತ್ತು ನೆಕ್ಸ್ಟ್ ಯಾವಂದ್ರ ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಅಂತಕ್ಕಂಥದ್ದಂದ್ರೆ ಗ್ರಾಫ್ ಅಂತಕ್ಕಂಥ ಪ್ರಶ್ನೆ ನಿಮ್ಗೆ ಎಕ್ಸಾಮ್ ನಲ್ಲಿ ಕೇಳ್ತಾನೆ. ಇಲ್ಲಿ BCG ಅಂದಾಗ ಯಾವ್ದು ಹಾಕ್ಬೇಕು ನಾವು? ಟ್ಯೂಬರ್ಕ್ಯುಲೋಸಿಸ್ ಮೀನ್ಸ್ TB. ಯಾವುದಕ್ಕೆ ಬರ್ತದೆ? ಲಂಗ್ಸ್ಗೆ. ಎದರಿಂದ ಬರ್ತದೆ ಅಂದಾಗ ನಾವ್ ಏನ್ ಹಾಕ್ಬೇಕು? ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಒಂದು ಡಿಸೀಸ್. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, Which vitamin gives strength to bones? ನೋಡ್ರಿ, ಮೂಳೆಗಳಿಗೆ ಶಕ್ತಿಯನ್ನ ಕೊಡ್ತಕ್ಕಂತ ವಿಟಮಿನ್ ಯಾವುದು ಅಂತ ಕೇಳಿದಾನೆ. ಇಲ್ಲಿ ನಮ್ಮ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ವಿಟಮಿನ್ ಡಿ. ವಿಟಮಿನ್ ಡಿ ಕೇಳ್ತಾನೆ ನೋಡ್ರಿ, ಇದರಿಂದ ಯಾವ disease, vitamin D deficiency causes which disease ಅಂದಾಗ ಯಾವ್ದು ಹಾಕ್ಬೇಕು ನಾವು ಇಲ್ಲಿ? ರಿಕೇಟ್ಸ್ ಡಿಸೀಸ್ ಕೇಳ್ತಾನೆ. ಏನ್ ಹೇಳ್ರಿ? ರಿಕೇಟ್ಸ್. ನೋಡ್ರಿ, ರಿಕೇಟ್ಸ್ ಕೇಳ್ತಾನೆ. ರಿಕೇಟ್ಸ್ ಎದಕ್ಕೆ ಸಂಬಂಧಪಟ್ಟದೆ ಅಂತಕ್ಕಂಥದ್ದು ಪ್ರಶ್ನೆ ಬಹಳಷ್ಟು ಸಾರಿ ಕೇಳ್ತಾನೆ. Rickets disease related to bones, bones ಗೆ ಸಂಬಂಧಪಟ್ಟದ್ದು. ಯಾವ ವಿಟಮಿನ್ ಕಡಿಮೆ ಆದಂದ್ರೆ ವಿಟಮಿನ್ ಡಿ ಕಡಿಮೆ ಆದ್ರೆ ಏನ್ ಬರ್ತದೆ ನಮ್ಗೆ? ರಿಕೇಟ್ಸ್ ರೋಗ ಬರ್ತದ. ರಿಕೇಟ್ಸ್ ಅಂತಕ್ಕಂಥದ್ದು ಬೋನ್ಸಿಗೆ ಸಂಬಂಧಪಟ್ಟದ್ದು. ನೆಕ್ಸ್ಟ್ ನ್ಯಾಚುರಲ್ ಆಗಿ ನಮಗೆ ವಿಟಮಿನ್ ಡಿ ಎದರಿಂದ ಸಿಗ್ತದ ಅಂತ ಪ್ರಶ್ನೆ ಕೇಳ್ತಾನೆ. That is from sunlight. ಎದರಿಂದ ಸಿಗ್ತದೆ ಹೇಳ್ರಿ? ಸನ್ಲೈಟ್ ದಿಂದ ಸಿಗ್ತದ, ಹೌದಾ? ನೆಕ್ಸ್ಟ್ ಕ್ಯಾಲ್ಸಿಯಂ ಸಿಂಥೆಸಿಸ್ ಆಗ್ಬೇಕಾದ್ರೂ ಕೂಡ ವಿಟಮಿನ್ ಡಿ ಬೇಕಾಗತ್ತೆ. ಕ್ಯಾಲ್ಸಿಯಂ ಸಿಂಥೆಸಿಸ್ ಆಗ್ಬೇಕಾದ್ರೂ ಕೂಡ ವಿಟಮಿನ್ ಡಿ ಬೇಕಾಗತ್ತ. ಇಲ್ಲಿ ಬೋನ್ಸ್ ಏನ ರಿಕೆಟ್ಸ್ ಬಂದ್ರೆ ಏನಾಗತ್ತೆ ಅಂದ್ರೆ ವೀಕ್ ಬೋನ್ಸ್ ಆಗತ್ತವ. ಏನಾಗ್ತಾವ ಹೇಳ್ರಿ? ವೀಕ್ ಬೋನ್ಸ್ ಆಗ್ತವೆ ಅಂತಕ್ಕಂಥದ್ದು. Vitamin D is fat soluble vitamin. ಏನ್ ಹೇಳ್ರಿ? Fat soluble. ನೋಡ್ರಿ, A, D and E, K ಇವೇನಂತಂದ್ರೆ fat soluble vitamins, ಕೊಬ್ಬಿನಲ್ಲಿ ಕರಗುವ ವಿಟಮಿನ್. ಆದ್ರೆ ಬಿ ಮತ್ತು ಸಿ ಏನಾಗ್ತಾವ ಅಂತಂದ್ರೆ ಇವು ವಾಟರ್ ಸೊಲ್ಯುಬಲ್ ವಿಟಮಿನ್ಸ್. ಇದ್ರ ಬಗ್ಗೆನೂ ಕೂಡ ಫೋಕಸ್ ಮಾಡಬೇಕು, ಹೌದಾ? Next vitamin D the chemical name ಅಂತ ಕೇಳಿದಾಗ ಯಾವ್ದು ಹಾಕ್ಬೇಕು ನಾವು? ಕ್ಯಾಲ್ಸಿಫೆರಾಲ್. ಯಾವ್ದು ಹೇಳ್ರಿ? ಕ್ಯಾಲ್ಸಿಫೆರಾಲ್. ಈ ಸುತ್ತಮುತ್ತ ರಿಲೇಟೆಡ್ ಏನಪ್ಪಾ ಅಂತಂದ್ರೆ ಕ್ವಶನ್ಸ್ ಗಳನ್ನ ಕೇರ್ಫುಲ್ ಆಗಿ ಓದ್ಕೋಬೇಕಾಗತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟ್ ನೋಡ್ರಿ, Which of the following gas is not noble gas? ಈ ಕೆಳಗಿನ ಯಾವುದು ನೋಬಲ್ ಗ್ಯಾಸ್ ಅಲ್ಲ ಅಂತ ಪ್ರಶ್ನೆ ಕೇಳಿದ್ರೆ ಕೆಳಗಿನ ಯಾವುದು ನೋಬಲ್ ಗ್ಯಾಸ್ ಅಲ್ಲ? ನೋಡ್ರಿ, ನೋಬಲ್ ಗ್ಯಾಸ್ ಇರ್ತಕ್ಕಂಥದ್ದು ಇದಕ್ಕೆ ಇನ್ನೊಂದು ಹೆಸರು ಏನ್ ಕೊಡ್ತಾನೆ? ನೋಬಲ್ ಗ್ಯಾಸ್ ಕೊಡ್ಬೋದು, ಅಥವಾ ಏನ್ ಕೊಡ್ತಾನೆ ಅಂತಂದ್ರೆ ಇನ್ನರ್ಟ್ ಗ್ಯಾಸ್ ಅಂತ ಕೊಡ್ತಾನೆ, ಇನ್ನರ್ಟ್ ಗ್ಯಾಸ್. ಅಥವಾ ಏನ್ ಕೊಡ್ಬೋದು ಅಂದ್ರೆ ರೇಯರ್ ಗ್ಯಾಸ್. ನೋಡ್ರಿ, ಈ ಮೂರು ಹೆಸರು same, noble gas, inert gas, rare gas. ಇನ್ನೊಂದ್ ಏನ್ ಪ್ರಶ್ನೆ ಕೇಳ್ತಾನೆ ಇದ್ರ ಮೇಲೆ ಅಂತಂದ್ರೆ ಎಷ್ಟನೇ ಗುಂಪಿನಲ್ಲಿ ಬರ್ತದ ಅಂದ್ರೆ this belongs to 18th group elements. 18ನೇ periodic table ಒಳಗೆ 18ನೇ ಗುಂಪಿನಲ್ಲಿ ಬರ್ತಕ್ಕಂತಹ ಒಂದು ಧಾತುಗಳು ಏನ್ ಕರಿತೀವಿ ಅಂದ್ರೆ ನಾವು ನೋಬಲ್ ಗ್ಯಾಸ್ ಅಂತ ಕರಿತೀವಿ. ಇದರಲ್ಲಿ ಯಾವುದು ನೋಬಲ್ ಗ್ಯಾಸ್ ಅಲ್ಲ ಅಂತ ಪ್ರಶ್ನೆ ಕೇಳಿದಾನೆ. ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ನೋಬಲ್ ಗ್ಯಾಸ್ ಯಾವ ಅಂತಂದ್ರೆ ಹೀಲಿಯಂ ಇರ್ತಕ್ಕಂಥದ್ದು, neon, argon, krypton, next xenon, ಇನ್ನೊಂದು ಯಾವುದು radon. ಈ ನೋಡ್ರಿ, ಈ ಏನಪ್ಪಾ ಅಂತಂದ್ರೆ ಆರು ಎಲಿಮೆಂಟ್ಸ್ ಏನಾಗಿರ್ತಾವ ಅಂತಂದ್ರೆ ನೋಬಲ್ ಗ್ಯಾಸಸ್ ಆಗಿರ್ತಾವ, ಹೌದಾ? ಇಲ್ಲಿ ನೋಬಲ್ ಗ್ಯಾಸ್ ಅಲ್ಲ ಅಂತ ನೋಡ್ರಿ, ಇಲ್ಲಿ ನಿಯಾನ್ ಇದೆ, ನೆಕ್ಸ್ಟ್ ಯಾವ್ದಿದೆ? ಹೀಲಿಯಂ ಇದೆ, ಆರ್ಗಾನ್ ಇದೆ, ಬಟ್ ಯಾವ್ದಿಲ್ಲ ಅಂತಂದ್ರೆ ಆಕ್ಸಿಜನ್. ನಮ್ಮ ಉತ್ತರ ಯಾವ್ದಾಗತ್ತೆ ಅಂದ್ರೆ option A, oxygen is not a noble gas. Next ಪ್ರಶ್ನೆ ನೋಡ್ರಿ, Hemoglobin in the blood is complex protein rich in. ನೋಡ್ರಿ, ಹಿಮೋಗ್ಲೋಬಿನ್ ಮೊದಲು ಎದರಲ್ಲಿ ಇರ್ತದ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಸಿಗಬೇಕು. ಹಿಮೋಗ್ಲೋಬಿನ್ ಎದ್ರಾಗ ಇರ್ತದ ಅಂತಂದ್ರೆ ಬ್ಲಡ್ RBC ಅಲ್ಲಿ ಇರ್ತದೆ. ಯಾವ್ದು ಹೇಳ್ರಿ? RBC, red blood cells ಅಲ್ಲಿ ಇರ್ತದೆ. ಯಾವ್ದು ಹೇಳ್ರಿ? ರೆಡ್ ಬ್ಲಡ್ ಸೆಲ್ಸ್ ಅಂದ್ರೆ ಕೆಂಪು ರಕ್ತ ಕಣಗಳಲ್ಲಿ ಹಿಮೋಗ್ಲೋಬಿನ್ ಇರ್ತದ. ಈ ಹಿಮೋಗ್ಲೋಬಿನ್ ಉತ್ಪಾದನೆ ಆಗ್ಬೇಕಾದ್ರೆ ನಾವ್ ಏನ್ ಕೊಡ್ಬೇಕಂದ್ರೆ ಅದಕ್ಕೆ ಐರನ್ ಅನ್ನ ಕೊಡ್ಬೇಕು. ಏನ್ ಹೇಳ್ರಿ? ಐರನ್. ಐರನ್ ಏನಾದ್ರೂ ಕಡಿಮೆ ಆದಂದ್ರೆ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಆಗತ್ತೆ. ಹಂಗಾರೆ ಹಿಮೋಗ್ಲೋಬಿನ್ ಏನ್ ಕೆಲಸ ಮಾಡ್ತದ ಅಂತಂದ್ರ it supplies oxygen ಅನ್ನ ಸಪ್ಲೈ ಮಾಡ್ತದೆ. ಏನನ್ನ ಸಪ್ಲೈ ಮಾಡ್ತದೆ ಹೇಳ್ರಿ? ಆಕ್ಸಿಜನ್ ಅನ್ನ ಸಪ್ಲೈ ಮಾಡ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆ ಏನಿದೆ? Hemoglobin in the blood is complex protein rich in, ಎದರಲ್ಲಿ ಏನಿರ್ತದ ಅದ್ರೊಳಗ ಅಂತಂದ್ರೆ that is contain iron. Iron ಅನ್ನ ಹೊಂದಿರ್ತದ. ಒಂದು ವೇಳೆ ಪ್ರಶ್ನೆ ಏನ್ ಕೇಳ್ತಾ ನೋಡ್ರಿ, ಐರನ್ ಕಡಿಮೆ ಆತಂದ್ರೆ ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಆತಂದ್ರೆ, RBC ಕಡಿಮೆ ಆತಂದ್ರೆ ಯಾವ ಡಿಸೀಸ್ ಬರ್ತದ ಅಂತ ಕೇಳ್ತಾನೆ. That is anaemia ರೋಗ ಬರ್ತದೆ. ಯಾವ್ದು ಬರ್ತದೆ? ಎನಿಮಿಯಾ ಅಂತಕ್ಕಂಥ ಎನಿಮಿಯಾ ರೋಗ ಬರ್ತದ. ಅದಕ್ಕೆ ಏನಂತೀವಿ ನಾವು? ರಕ್ತಹೀನತೆ ರೋಗ ಬರ್ತದೆ. ಯಾವ್ದು ಹೇಳ್ರಿ? ರಕ್ತಹೀನತೆ. ಐರನ್ ಕಡಿಮೆ ಆದ್ರೂ ಅದೇ ಆನ್ಸರ್ ಆಗತ್ತೆ, ಹಿಮೋಗ್ಲೋಬಿನ್ ಕಡಿಮೆ ಆದ್ರೂ ಅದೇ, RBC ಕಡಿಮೆ ಆದ್ರೂ ಕೂಡ ಅದೇ ಆನ್ಸರ್ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, Orange is a rich source of vitamin. ನೋಡ್ರಿ, ವಿಟಮಿನ್ ಮೇಲೆ ಮತ್ತೊಂದು ಪ್ರಶ್ನೆ ಬಂದಿದೆ ಒಂದೇ ಶಿಫ್ಟ್ ನಲ್ಲಿ. ಆರೆಂಜ್ ಅಲ್ಲಿ ಯಾವ್ದು ಇರ್ತದ ವಿಟಮಿನ್ ಅಂದ್ರೆ ವಿಟಮಿನ್ ಸಿ. ಆರೆಂಜ್ ಅಲ್ಲಿ ಬರ್ತಕ್ಕಂಥದ್ದು ಯಾವ್ದು ಹೇಳ್ರಿ? ವಿಟಮಿನ್. ಅಥವಾ ಇದೇನ್ ಕೇಳ್ತಾನೆ, ಲೆಮನ್ ಕೊಡ್ಬೋದು, ಆರೆಂಜ್ ಕೊಡ್ಬೋದು, ಲೆಮನ್ ಕೊಡ್ಬೋದು, ಅಥವಾ ಸಿಟ್ರಸ್ ಫ್ರೂಟ್ ಅಂತ ಕೊಡ್ಬೋದು. ಏನ್ ಹೇಳ್ರಿ? ಸಿಟ್ರಸ್ ಫ್ರೂಟ್, ಹುಳಿ ಇರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ವಿಟಮಿನ್ ಸಿ ಇರ್ತದ. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, Melting point of ice. Melting ಅಂತಂದ್ರೆ ಕರಗುವ ಬಿಂದು. ಮೆಲ್ಟಿಂಗ್ ಪಾಯಿಂಟ್ ಅಂದ್ರೆ ಏನ್ ಹೇಳ್ರಿ? ಕರಗುವ ಬಿಂದು. ಮಂಜುಗಡ್ಡೆಯ ಕರಗುವ ಬಿಂದು ಎಷ್ಟು ಅಂತ ಕೇಳಿದಾನೆ. ಯಾವ ಸ್ಟೇಟ್ ನೋಡ್ರಿ, ಸಾಲಿಡ್ ಇದ್ದಿದ್ದು ಏನಾಗತ್ತೆ ಇಲ್ಲಿ ನಮ್ಗೆ ಲಿಕ್ವಿಡ್ ಆಗತ್ತೆ. ಸಾಲಿಡ್ ಇದ್ದಿದ್ದು ಲಿಕ್ವಿಡ್ ಆದ್ರೆ ಏನಾಗತ್ತೆ? ಅದು ಕರಗುವ ಬಿಂದು ಅಂತ ಕರಿತೀವಿ. ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇರ್ತದೆ ಅಂತಂದ್ರೆ that is 0 degree Celsius. Melting point of ice is 0 degree Celsius. Clear? Next, brass contain. ನೋಡ್ರಿ, ಬ್ರಾಸ್ ಬ್ರಾನ್ಸ್ ಬಹಳಷ್ಟು ಸಾರಿ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೀವ್ ಏನ್ ನೆನ್ಪಿಡ್ರಿ ಅಂದ್ರೆ ಬ್ರಾಂಜ್ ಸಿಟಿ ಅಂತ ನೆನ್ಪಿಡ್ರಿ. ಬ್ರಾಂಜ್ ಸಿಟಿ ಯಾವ ಸಿಟಿ? ಬ್ರಾಂಜ್ ಸಿಟಿ ಅಂದಾಗ ನಾವ್ ಏನ್ ಹಾಕ್ಬೇಕಂದ್ರೆ ಇಲ್ಲಿ ಕಾಪರ್ ಮತ್ತು ಟಿನ್ ಬರ್ತದ. ಇಲ್ಲೇನು ಬ್ರಾಸ್ ಅನ್ನೋದು ಯಾವ ರೀತಿ ನೆನ್ಪಿಡ್ರಿ ಅಂದ್ರೆ because ಅಂತ ನೆನ್ಪಿಡ್ರಿ. ಏನ್ ಹೇಳ್ರಿ? Because. Because ಅಂತ ವರ್ಡ್ ಯೂಸ್ ಮಾಡ್ತೀವಿ. Because ನೋಡ್ರಿ, ಬ್ರಾಂಜ್ ಸಿಟಿ ಅಂತ ನೆನ್ಪಿಡ್ರಿ, ಕಾಪರ್ ಮತ್ತು ಟಿನ್. ನೆಕ್ಸ್ಟ್ ಯಾವ್ದು? ಬ್ರಾಸ್ ಅಂದಾಗ ಯಾವ್ದು ಅಂತಂದ್ರೆ because brass, copper and zinc. ಯಾವ್ದಾಗತ್ತೆ ಹೇಳ್ರಿ ನಮ್ಗೆ answer? Copper and zinc. Brass ಅಂದಾಗ ಯಾವ್ದಾರಿ? ಕಾಪರ್ ಅಂಡ್ ಜಿಂಕ್ ಆಗತ್ತ. ನೆಕ್ಸ್ಟ್ ಬ್ರಾನ್ಸ್ ಅಂದಾಗ ಕಾಪರ್ ಅಂಡ್ ಟಿನ್ ಆಗತ್ತೆ. ಇದು ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, Mendeleev's periodic table is based on, Mendeleev ಅವರು ಮಾಡಿರ್ತಕ್ಕಂಥ ಪಿರಿಯಾಡಿಕ್ ಟೇಬಲ್ ಯಾವ ಬೇಸ್ ಮೇಲೆ ಅಂತಂದ್ರೆ that is on the base of atomic mass. ಎದ್ರ ಮೇಲೆ ಐತೆ ಹೇಳ್ರಿ? ಅಟೋಮಿಕ್ ಮಾಸ್ ಮೇಲೆ, ಪರಮಾಣು ರಾಶಿಯ ಮೇಲೆ ಇದೆ. ಪರಮಾಣು ರಾಶಿ ಅಂತಂದ್ರೆ proton plus neutron. Proton plus neutron ಅಂದ್ರೆ ಏನ್ ಹೇಳ್ರಿ? Atomic mass. Atomic number ಅಂದಾಗ ಏನ್ ತಗೋತೀವಿ ನಾವು? ಕೇವಲ ಅಟೋಮಿಕ್ ನಂಬರ್. ಅಟೋಮಿಕ್ ನಂಬರ್ ಅಂದಾಗ ಕೇವಲ ಏನ್ ತಗೋತೀವಿ? Number of protons. Proton ಅನ್ನ ಮಾತ್ರ ತಗೊಂಡ್ರೆ ಅದು ಅಟೋಮಿಕ್ ನಂಬರ್. ಅಟೋಮಿಕ್ ಮಾಸ್ ಅಂದಾಗ ಏನ್ ತಗೋಬೇಕಾದ್ರೆ ನಾವು? Proton plus neutron. Okay, ಇಲ್ಲಿ ಏನ್ ಕೇಳಿದಾರೆ? ಮೆಂಡಲಿವ್ಸ್ ಪಿರಿಯಾಡಿಕ್ ಟೇಬಲ್ ಎದ್ರ ಮೇಲೆ ಅಂತಂದ್ರೆ ಅಟೋಮಿಕ್ ಮಾಸ್ ಇದೆ. ಪ್ರೆಸೆಂಟ್ ಇರ್ತಕ್ಕಂತ ಮಾಡರ್ನ್ ಪಿರಿಯಾಡಿಕ್ ಟೇಬಲ್ ಅಂತ ಕೇಳಿದ್ರೆ modern periodic table is based on the atomic number. ಎದ್ರ ಮೇಲೆ ಅಂದ್ರೆ ಮಾಡರ್ನ್ ಇರ್ತಕ್ಕಂಥದ್ದು ಅಟೋಮಿಕ್ ನಂಬರ್ ಮೇಲೆ ಇರ್ತಕ್ಕಂಥದ್ದು. ಇದ್ರ ಮೇಲೆ ಏನ್ ಕೇಳ್ತಾನೆ ಅಂದ್ರೆ ಐಸೋಟೋಪ್ ಮತ್ತು ಐಸೋಬಾರ್ ಕೇಳ್ತಾನೆ. ಏನ್ ಹೇಳ್ರಿ? Isotopes and isobars. Isotopes ಅಂದ್ರೆ ಅಟೋಮಿಕ್ ನಂಬರ್ ಸೇಮ್ ಇರ್ತದ, ಇಲ್ಲಿ ಅಟೋಮಿಕ್ ಮಾಸ್ ಸೇಮ್ ಇರ್ತದೆ. ಇಲ್ಲಿ ಏನ್ ಸೇಮ್ ಇರ್ತದ? ಐಸೋಟೋಪ್ ಅಂದ್ರ ಅಟೋಮಿಕ್ ನಂಬರ್ ಏನಾಗಿರ್ತದ? ಸೇಮ್ ಇರ್ತದ, ಮಾಸ್ ನಂಬರ್ ಬೇರೆ ಇರ್ತದ. But in case of isobars atomic mass is same but atomic number is different. Clear? Next ಪ್ರಶ್ನೆ ನೋಡ್ರಿ. Which of the following is major component of biogas? Biogas ನಲ್ಲಿ ಇರ್ತಕ್ಕಂಥ ಮೇಜರ್ ಕಾಂಪೋನೆಂಟ್ ಯಾವುದು ಅಂತ ಪ್ರಶ್ನೆ ಕೇಳಿದಾನೆ ನೋಡ್ರಿ. ಬಯೋಗ್ಯಾಸ್ ಅಂದ್ರೂ ಒಂದೇ, ಗೋಬರ್ ಗ್ಯಾಸ್ ಅಂದ್ರೂ ಒಂದೇ, ಎರಡೂ ಕೂಡ ಒಂದೇ. ಗೋಬರ್ ಗ್ಯಾಸ್ ಮತ್ತು ಬಯೋಗ್ಯಾಸ್ ಎರಡೂ ಕೂಡ ಒಂದೇ. ಇದರಲ್ಲಿ ಇರ್ತಕ್ಕಂಥದ್ದು ಯಾವ್ದಂದ್ರೆ ಮೀಥೇನ್ ಇರ್ತಕ್ಕಂಥದ್ದು. ಮೀಥೇನ್ ಫಾರ್ಮುಲೆ ಅಂದ್ರೆ CH4. ಏನ್ ಹೇಳ್ರಿ? ಇದೊಂದು ಹೈಡ್ರೋಕಾರ್ಬನ್ CH4. ಏನ್ ಹೇಳ್ರಿ? CH4. Next ಏನ್ ಕೇಳ್ತಾನೆ? ಬಯೋಗ್ಯಾಸ್ ಆಗಿರ್ಬೋದು, CNG ಒಳಗೆ ಕೇಳ್ತಾನೆ. ನ್ಯಾಚುರಲ್ ಗ್ಯಾಸ್ ಒಳಗೆ ಇರ್ತಕ್ಕಂಥದ್ದು ಕೂಡ ಯಾವ್ದಂದ್ರೆ ಮೀಥೇನ್. ನ್ಯಾಚುರಲ್ ಗ್ಯಾಸ್ ಒಳಗೆ ಯಾವ್ದು ಇರ್ತದ? ಮೀಥೇನ್ ಇರ್ತದ. ಬಯೋಗ್ಯಾಸ್ ಮತ್ತು ಗೋಬರ್ ಗ್ಯಾಸ್ ಅಲ್ಲಿ ಕೂಡ ಯಾವ್ದು ಇರ್ತದ? ಮೀಥೇನ್ ಇರ್ತಕ್ಕಂಥದ್ದು. ಕಾಮನ್ ಆಗಿ ಮೀಥೇನ್ ಇರ್ತದೆ, ಹೌದಾ? ನೆಕ್ಸ್ಟ್ LPG ಒಳಗೆ ಯಾವ್ದು ಇರ್ತದೆ ಅಂದ್ರೆ propane and butane. Propane and butane ಎದ್ರೊಳಗಿದು LPG ಒಳಗೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ಸಿಗರೇಟ್ ಲೈಟ್ ಒಳಗೆ ಯಾವ್ದು ಇರ್ತೈತಿ? ಸಿಗರೇಟ್ ಲೈಟ್ ಒಳಗೆ ಇರ್ತಕ್ಕಂಥದ್ದು ಬ್ಯೂಟೇನ್. ಇಲ್ಲಿ ಏನಿರ್ತದ? ಬ್ಯೂಟೇನ್. ನೆಕ್ಸ್ಟ್ ವೆಲ್ಡಿಂಗ್ ಒಳಗೆ ಅಸಿಟಲಿನ್ ಗ್ಯಾಸ್ ಇರ್ತದೆ. ಯಾವ್ದು ಇರ್ತದ? ಅಸಿಟಲಿನ್ ಗ್ಯಾಸ್ ಇರ್ತದ. ಇವುಗಳ ಬಗ್ಗೆ ಏನಪ್ಪಾ ಅಂತಂದ್ರೆ ಕ್ಲಿಯರ್ ಆಗಿ ನೀವು ನೋಡ್ಕೊಳ್ಬೇಕಾಗತ್ತೆ. ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, which material is used in the manufacture of lead pencil? Lead ಸೀಸ್ ಅಂದ್ರೆ ಲೆಡ್ ಒಳಗೆ ಯಾವ ಪೆನ್ಸಿಲ್ ಒಳಗೆ ಏನ್ ಯೂಸ್ ಮಾಡ್ತಂದ್ರೆ ಯೂಸ್ ಅಸ್ ಗ್ರಾಫೈಟ್. ಗ್ರಾಫೈಟ್ ಎದರಿಂದ ಆಗಿರ್ತದ ಅಂತಂದ್ರೆ that is made up of carbon. ಎದರಿಂದ ಆಗೈತೆ ಅಂದ್ರೆ ಕಾರ್ಬನ್ ದಿಂದ ಆಗಿದೆ. ಗ್ರಾಫೈಟ್ ಎದರಿಂದ ಆಗೈತೆ ಹೇಳ್ರಿ? ಕಾರ್ಬನ್ ದಿಂದ ಆಗಿರ್ತಕ್ಕಂಥದ್ದು. ಇದು ಅಲೋಟ್ರೋಪ್ ಆಫ್ ಕಾರ್ಬನ್. ಏನ್ ಕರಿತೀವಿ ಅದಕ್ಕೆ? ಅಲೋಟ್ರೋಪ್ ಆಫ್ ಕಾರ್ಬನ್ ಅಂತ ಕರಿತೀವಿ. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, the blood is filter in, the blood is filter in ಅಥವಾ ಫಿಲ್ಟರ್ ಕೇಳ್ಬೋದು, ಅಥವಾ ಪ್ಯೂರಿಫೈಡ್ ಇನ್ ಅಂತ ಕೇಳ್ಬೋದು, ಫಿಲ್ಟ್ರೇಷನ್ ಅಂತ ಕೇಳ್ಬೋದು. ಫಿಲ್ಟರ್ಡ್, ಫಿಲ್ಟ್ರೇಷನ್, ಪ್ಯೂರಿಫಿಕೇಶನ್ ಅಂದಾಗ ಯಾವ್ದು ಹಾಕ್ಬೇಕು ನಾವು ಇಲ್ಲಿ? ಕಿಡ್ನಿ ಹಾಕ್ಬೇಕು. ಏನ್ ಹಾಕ್ಬೇಕು ಹೇಳ್ರಿ? ಬ್ಲಡ್ ಎಲ್ಲಿ ಪ್ಯೂರಿಫೈ ಆಗತ್ತೆ ಅಂದ್ರೆ ಕಿಡ್ನಿ. ಕಿಡ್ನಿ ಒಳಗೆ ಏನಿರ್ತಾವ ಅಂತಂದ್ರೆ ನೆಫ್ರಾನ್ಸ್ ಇರ್ತಾವ. Study of kidney is called nephrology. Next ನೋಡ್ರಿ, ನಿಮ್ಗೆ ಗೊತ್ತಿರ್ತಕ್ಕಂಥ ಪ್ರಶ್ನೆ ಇರ್ತಾವ, ಜಲ್ದಿ ಏನಪ್ಪಾ ಅಂದ್ರೆ ಮೂವ್ಮೆಂಟ್ ತಗೊಂಡ್ಬಿಡ್ಬೇಕು. ಜಸ್ಟ್ ಕ್ವಶನ್ ನೋಡೋದ್ರ ಸುತ್ತ ನಿಮಗೆ ಆನ್ಸರ್ ಬರ್ತಾವೋ ಇಲ್ಲ ಅಂತಕ್ಕಂಥ ಟ್ರೈ ಮಾಡ್ತಾ ಹೋಗ್ರಿ. ಓಕೆ, ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, which of the following is an important metal used with iron to produce stainless steel? ನೋಡ್ರಿ, ಸ್ಟೇನ್ಲೆಸ್ ಸ್ಟೀಲ್ ಅಂತಂದ್ರೆ ಕಲೆ ರಹಿತ ಉಕ್ಕು. ಏನ್ ಹೇಳ್ರಿ? ಕಲೆ ರಹಿತ ಉಕ್ಕು. ಉಕ್ಕನ್ನ ತಯಾರು ಮಾಡ್ಲಿಕ್ಕೆ ಐರನ್ ಜೊತೆಗೆ ಮತ್ತೇನು ಬಳಸ್ತಾರೆ ಅಂತ ಪ್ರಶ್ನೆ ಕೇಳಿದಾನೆ. ಐರನ್ ಜೊತೆ ಏನ್ ಬಳಸ್ತಂದ್ರೆ ಕ್ರೋಮಿಯಂ ಅನ್ನ ಬಳಸ್ತಾರೆ. ಏನ್ ಬಳಸ್ತಾರೆ ಹೇಳ್ರಿ? ಕ್ರೋಮಿಯಂ ಅನ್ನ. ಯಾವ್ದು ಬಳಸ್ತಾರೆ ಹೇಳ್ರಿ? ಕ್ರೋಮಿಯಂ ಬಳಸ್ತಾರೆ. ನೆಕ್ಸ್ಟ್ ಯಾವ್ದು? ಐರನ್ ಇರ್ತದ, ಕ್ರೋಮಿಯಂ ಇರ್ತದ. ಇನ್ನೊಂದ್ ಏನ್ ಬಳಸ್ತಾರೆ ಸ್ಪೆಷಲ್ ಏನಂದ್ರೆ ಇದ್ರೊಳಗ ಸ್ಟೀಲ್ ಒಳಗೆ ಏನ್ ಬಳಸ್ತೀವಿ ಅಂದ್ರೆ ನಾವು ಕಾರ್ಬನ್ ಅನ್ನೋನ್ ಬಳಸ್ತೀವಿ. ಏನ್ ಬಳಸ್ತೀವಿ ಹೇಳ್ರಿ? ಕಾರ್ಬನ್. ಸ್ಟೀಲ್ ಒಳಗೆ ಕಾರ್ಬನ್ is non metal. ಒಂದು ನಾನ್ ಮೆಟಲ್ ಯಾವ್ದು ಬಳಸ್ತೀವಿ ಅಂದ್ರೆ ನಾವು ಕಾರ್ಬನ್ ಬಳಸ್ತೀವಿ. ಇದು ಪ್ರಶ್ನೆ ಆಗಿದೆ. ಯಾನ್ ಬಳಸ್ತಾರೆ ಅಂದ್ರೆ ಇದ್ರೊಳಗ ಕಾರ್ಬನ್ ಅನ್ನ ಬಳಸ್ತಾರೆ. That is non metal. Clear? Next ನೋಡ್ರಿ, which instrument is use to see heavenly bodies? Heavenly bodies ಅಂದ್ರೆ ಆಕಾಶ ಕಡೆ ನೋಡ್ಲಿಕ್ಕೆ ಏನ್ ಬಳಸ್ತೀವಿ ಅಂದ್ರೆ ನಾವು ಟೆಲಿಸ್ಕೋಪ್ ಅನ್ನ ಯೂಸ್ ಮಾಡ್ತೀವಿ. ಯಾವ್ದು ಹೇಳ್ರಿ? ಟೆಲಿಸ್ಕೋಪ್ ಅನ್ನುವಂತ ಇನ್ಸ್ಟ್ರೂಮೆಂಟ್ ಅನ್ನ ಯೂಸ್ ಮಾಡ್ತೀವಿ. ಇದೇನಪ್ಪಾ ಅಂದ್ರೆ 15 ಪ್ರಶ್ನೆ 14 ಪ್ರಶ್ನೆ ಆಗಿದೆ. ಲಾಸ್ಟ್ ಕ್ವಶನ್ ನೋಡ್ರಿ, most penetrating radiation of radioactive element ಯಾವ್ದಂದ್ರೆ that is gamma rays. ಯಾವ್ದು ಹೇಳ್ರಿ? ಗಾಮಾ ರೇ. ಗಾಮಾ ರೇ, ಹೌದಾ? ಇದೇನಪ್ಪಾ ಅಂದ್ರೆ ಮೋಸ್ಟ್ ಪೆನಿಟ್ರೇಟಿಂಗ್ ರೇ ಅಂತ ಕರಿತೀವಿ. ನೆಕ್ಸ್ಟ್ ಹೆವಿಯೆಸ್ಟ್ ರೇ ಅಂದ್ರೆ ಯಾವ್ದು? ಅಲ್ಫಾ ರೇ. ಹೆವಿಯೆಸ್ಟ್ ರೇ ಯಾವ್ದು? ಅಲ್ಫಾ ರೇ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಮುಂದಿನ ಶಿಫ್ಟ್ ಒಂದು ಪ್ರಶ್ನೆ ಇದೆ. ಇದು ನವೆಂಬರ್ ಏನಪ್ಪಾ ಅಂದ್ರೆ 2020ರಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ, ಅದನ್ನು ಕೂಡ ಸಾಲ್ವ್ ಮಾಡ್ತಾ ಹೋಗೋಣ. ಪ್ರಶ್ನೆ ನೋಡ್ರಿ, SI unit of power. Power SI unit ಯಾವ್ದು ಅಂತ ಕೇಳಿದಾನೆ. ಪವರ್ SI unit ಯಾವ್ದು ಅಂತಂದ್ರೆ that is watt. Power SI unit ಯಾವ್ದು? ವ್ಯಾಟ್. ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, ಇನ್ ಅವರ್ ಬಾಡಿ ಲಿಗಾಮೆಂಟ್ಸ್ ಏನ್ ಮಾಡ್ತಾವ ಅಂತ ಕೇಳ್ತಾನೆ. Ligament connects bone to bone. Bone ಇಂದ ಬೋನ್ಗೆ ಜಾಯಿಂಟ್ ಮಾಡೋಕೆ ಏನ್ ಕರಿತೀವಿ ಅಂದ್ರೆ ನಾವು ಲಿಗಾಮೆಂಟ್ಸ್. ಬಹಳಷ್ಟು ಸರ್ ಇದನ್ನ ಪ್ರಶ್ನೆ ಕೇಳಿದಾನೆ. ಲಿಗಾಮೆಂಟ್ಸ್ ಅಂದ್ರೆ connects bone to bone. Next question, when a moving train stop suddenly a man tends to fall. ಒಂದು ಮೂವಿಂಗ್ ಟ್ರೈನ್ ಏನಾದ್ರು ಸ್ಟಾಪ್ ಆತಂದ್ರೆ ನಾವು ಎಕಡೆ ಬಾಗ್ತು ಅಂತಂದ್ರೆ ಮುಂದ್ಗಡೆ ಬಾಗ್ತು ಅಂದ್ರೆ ಫಾರ್ವರ್ಡ್ ಅಂದ್ರೆ ಏನಂತ ಅಂದ್ರೆ ಫಾರ್ವರ್ಡ್. ಇದು Newton's first law. Newton's first law. First law ಇದ್ರ ಬಗ್ಗೆ ಹೇಳ್ತದೆ ಅಂದ್ರೆ that is inertia. ಇದ್ರ ಬಗ್ಗೆ ಹೇಳ್ತದೆ ಹೇಳ್ರಿ ಇನರ್ಷಿಯಾ. ನ್ಯೂಟನ್ ಫಸ್ಟ್ ಇದ್ರ ಬಗ್ಗೆ ಹೇಳ್ತದೆ ಇನರ್ಷಿಯಾ. ಯಾವುದೋ ಒಂದು ಮೂವಿಂಗ್ ಆಬ್ಜೆಕ್ಟ್ ಇರ್ಬೋದು ಅಥವಾ ಸ್ಟೇಷನರಿ ಅಂದ್ರೆ ನಿಂತಿರ್ತಕ್ಕಂಥ ವಸ್ತು ಮೇಲೆ ಎಕ್ಸ್ಟರ್ನಲ್ ಫೋರ್ಸ್ ಅಪ್ಲೈ ಆಗೋವರೆಗೂ ಅದು ಏನಾಗೋದಿಲ್ಲ, ಮೂವ್ಮೆಂಟ್ ಆಗೋದಿಲ್ಲ. That is called inertia. ಅದಕ್ಕೆ ಏನಂತ ಕರಿತೀವಿ ಇನರ್ಷಿಯಾ? ಕನ್ನಡದಲ್ಲಿ ಜಡತ್ವ ಅಂತ ಕರಿತೀವಿ. ಏನಂತ ಕರಿತೀವಿ ಹೇಳ್ರಿ? ಜಡತ್ವ, ಇನರ್ಷಿಯಾ. ಹೌದಾ? ಇದು ನ್ಯೂಟನ್ ಫಸ್ಟ್ ಲಾ ಏನಪ್ಪಾ ಅಂದ್ರೆ ಇನರ್ಷಿಯಾ ಬಗ್ಗೆ ಹೇಳ್ತದೆ. ಸೆಕೆಂಡ್ ಲಾ ಇದ್ರ ಬಗ್ಗೆ ಹೇಳ್ತದ್ರೆ ಎಕ್ಸಲರೇಷನ್ ಬಗ್ಗೆ ಹೇಳ್ತದೆ. ಇದ್ರ ಬಗ್ಗೆ ಹೇಳ್ತದೆ ಎಕ್ಸಲರೇಷನ್. ಸೆಕೆಂಡ್ ಲಾ ಇದ್ರ ಬಗ್ಗೆ ಹೇಳ್ತದೆ ಎಕ್ಸಲರೇಷನ್. ಥರ್ಡ್ ಲಾ ಇದ್ರ ಬಗ್ಗೆ ಹೇಳ್ತಂದ್ರೆ ಆಕ್ಷನ್ ಅಂಡ್ ರಿಯಾಕ್ಷನ್. ಇದ್ರ ಬಗ್ಗೆ ಹೇಳ್ತದೆ ಹೇಳ್ರಿ action and reaction. Action and reaction ಬಗ್ಗೆ ಹೇಳೋದು ಅಂದ್ರೆ ಥರ್ಡ್ ಲಾ. ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, Which mirror is used to headlights of car? Headlight, ಕಾರಿನ ಹೆಡ್ಲೈಟ್ ನಲ್ಲಿ ಯಾವ ಮಿರರ್ ಅನ್ನ ಬಳಸ್ತಾರೆ ಅಂತ ಪ್ರಶ್ನೆ ಇದೆ. ಯಾವ್ದು ಯೂಸ್ ಮಾಡ್ತಾರೆ ಹೇಳ್ರಿ? ಕಾನ್ಕೇವ್ ಮಿರರ್ ಅನ್ನ ಯೂಸ್ ಮಾಡ್ತಾರೆ. ಹೆಡ್ಲೈಟ್ ಒಳಗೆ ಕಾನ್ಕೇವ್, ಸೈಡ್ ಮಿರರ್ ಯಾವ್ದು ಇರ್ತದೆ ಅಂದ್ರೆ ಯಾವಾಗ್ಲೂ ಕಾನ್ವೆಕ್ಸ್ ಇರ್ತದೆ. ಇದು ಸೈಡ್ ಮಿರರ್, ಸೈಡ್ ಇರ್ತದ. ವಾಹನಗಳನ್ನ ನೋಡ್ಲಿಕ್ಕೆ ಏನ್ ಬಳಸ್ತಿಲ್ಲ, ಅದು ಸೈಡ್ ಮಿರರ್ ಒಳಗೆ ಏನಿರ್ತದ? ಕಾನ್ವೆಕ್ಸ್ ಇರ್ತದ. ನೆಕ್ಸ್ಟ್ ಹೆಡ್ಲೈಟ್ ಒಳಗೆ ಯಾವ್ದು ಇರ್ತದ? ಕಾನ್ಕೇವ್ ಇರ್ತದೆ. ಹೆಡ್ಲೈಟ್ ಒಳಗೆ ಯಾವ್ದು ಇರ್ತದೆ ಹೇಳ್ರಿ? ಕಾನ್ಕೇವ್. ಇದ್ರೊಳಗೆ ಇಮೇಜ್ ದೊಡ್ಡದು ಕಾಣ್ತದೆ, ಇದ್ರೊಳಗೆ ಏನಾಕಾವ ಅಂತಂದ್ರೆ ಸ್ಮಾಲ್ ಕಾಣ್ತಾವ. ಕಾನ್ವೆಕ್ಸ್ ಏನ್ ಕಾಣ್ತಾವ ಅಂದ್ರೆ ಸ್ಮಾಲ್. ಹಿಂದ್ ಬರುವಂತ ಗಾಡಿಗಳು ನಮ್ಗೆ ಏನ್ ಕಾಣ್ತಾವ ಅಂದ್ರೆ ಸಣ್ಣ ಕಾಣ್ತಾವು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, the largest gland in human body ಅಂದಾಗ ಲಾರ್ಜೆಸ್ಟ್ ಅಂದ್ರೆ ಯಾವ್ದು? ಲಿವರ್. ಸ್ಮಾಲೆಸ್ಟ್ ಅಂದ್ರೆ ಯಾವ್ದು ಹೇಳ್ರಿ? Pituitary. Pituitary is smallest. Largest ಯಾವ್ದಂದ್ರೆ liver. Reddish brown colour ಇರ್ತದ ಲಿವರ್, ಹೌದಾ? ಕ್ಲಿಯರ್. ನೆಕ್ಸ್ಟ್ ಏನ್ ಸೆಕ್ರೀಟ್ ಮಾಡ್ತದ ಲಿವರ್ ಅಂತಂದ್ರೆ? ಬೈಲ್ ಜ್ಯೂಸ್. ಏನೇನು ಸೆಕ್ರೀಟ್ ಮಾಡ್ತದ ಹೇಳ್ರಿ? Bile juice. Pancreas ಇಂದ ಏನ್ ಬರ್ತದ? Bile juice. Pancreas ಇಂದ ಬರೋದು ಯಾವ್ದಂದ್ರೆ ಇನ್ಸುಲಿನ್. ಇನ್ಸುಲಿನ್ ಅನ್ನ ಸೆಕ್ರೀಟ್ ಮಾಡ್ತದ. ನೆಕ್ಸ್ಟ್ ಕಿಡ್ನಿ ಗೊತ್ತಿರ್ತಕ್ಕಂಥದ್ದು ಬ್ಲಡ್ ಪ್ಯೂರಿಫಿಕೇಶನ್ ಮಾಡ್ತದ. ಪಿಟ್ಯುಟರಿ ಗ್ಲ್ಯಾಂಡ್ ಏನ್ ಗ್ರೋತ್ ಹಾರ್ಮೋನ್ ಬಿಡುಗಡೆ ಮಾಡ್ತದ, ಗ್ರೋತ್ ಹಾರ್ಮೋನ್ GH. Next ನೋಡ್ರಿ, Rabies is caused by, rabies ಎದರಿಂದ ಬರ್ತಂದ್ರೆ ವೈರಸ್ ನಿಂದ ಬರ್ತಕ್ಕಂಥ ರೋಗ. That is spread through the dog bite. ಹುಚ್ಚು ನಾಯಿ, ಮ್ಯಾಡ್ ಡಾಗ್ ಅಂತ ಕೊಡ್ತಾನೆ ಆಪ್ಷನ್ ಅಲ್ಲಿ. ಏನ್ ಹೇಳ್ರಿ? ಮ್ಯಾಡ್, ಹುಚ್ಚು ನಾಯಿ ಕಡಿತದಿಂದ ಬರುವಂತ ರೋಗ ಯಾವ್ದಂದ್ರೆ that is rabies. ಅದು ವೈರಸ್ ನಿಂದ ಬರ್ತಕ್ಕಂಥ ಡಿಸೀಸ್. ನೆಕ್ಸ್ಟ್ ಮೂರನೇ ಪ್ರಶ್ನೆ, seventh question, natural source of energy. Energy ನೋಡ್ರಿ, ನೈಸರ್ಗಿಕ ಶಕ್ತಿಯ ಮೂಲ ಯಾವುದು ಅಂತಂದ್ರೆ ಸೂರ್ಯ. ಸೂರ್ಯನಿಂದ ಬರ್ತಕ್ಕಂಥ ಶಕ್ತಿ ಯಾವ್ದಂದ್ರೆ ಸೌರ ಶಕ್ತಿ, ಸೋಲಾರ್ ಎನರ್ಜಿ. ನ್ಯಾಚುರಲ್ ಆಗಿರ್ತದ, ಇದನ್ನ ನಾವು ತಯಾರು ಮಾಡ್ಕೋ ಎನರ್ಜಿ ಅಲ್ಲ. ಎಲೆಕ್ಟ್ರಿಸಿಟಿಯನ್ನ ತಯಾರು ಮಾಡ್ಕೋ, ಫ್ರಿಕ್ಷನ್ ಆಗ್ಬೇಕು, next battery, but solar energy is the natural source of energy. Next ನೋಡ್ರಿ, ಮುಂದಿನ ಪ್ರಶ್ನೆ, which of the following is universal recipient blood group? Universal ಅಂತಂದ್ರೆ ರಿಸೀವ್ ಮಾಡ್ಕೋದು ಯಾವ್ದಂದ್ರೆ AB, donate ಅಂತಂದ್ರೆ ಓ, ಡೊನೇಟ್. ಯೂನಿವರ್ಸಲ್ ಡೋನರ್ ಅಂತಂದ್ರೆ ಯಾವುದು? ಓ. ರಿಸೀವರ್ ಅಂತಂದ್ರೆ ಯಾವುದು? AB positive. Next, which substance is use for thermometer? Thermometer ಅಂದ್ರೆ ಏನಂತೀವಿ ನಾವು ಅದಕ್ಕೆ? ತಾಪಮಾಪಕದಲ್ಲಿ ಏನೇನ ಬಳಸ್ತಾರೆ ಅಂತ ಕೇಳಿದಾನೆ ಪ್ರಶ್ನೆ. ತಾಪಮಾಪಕದಲ್ಲಿ ಬಳಸ್ತಕ್ಕಂಥದ್ದು ಯಾವ್ದು ಹೇಳ್ರಿ? ಮರ್ಕ್ಯೂರಿಯನ್ನ ತಾಪಮಾಪಕದಲ್ಲಿ ಬಳಸ್ತಾನೆ. ಯಾವ್ದು ಬಳಸ್ತಾನೆ ಹೇಳ್ರಿ? ಮರ್ಕ್ಯೂರಿಯನ್ನ ಬಳಸ್ತಾನೆ. ನೆಕ್ಸ್ಟ್ ನೋಡ್ರಿ, ಸಲ್ಫ್ಯೂರಿಕ್ ಆಸಿಡ್ ಹೆಂಗಿರ್ತದ ಅಂದ್ರೆ diatomic. Sulphuric acid is a diatomic, diatomic, monoatomic, triatomic ಬರ್ತಾವ. ಅವ್ನ್ ಸ್ವಲ್ಪ ನೋಡ್ಕೊಂಬಿಡ್ರಿ. ಇಲ್ಲಿ ಯಾವ್ದಂದ್ರೆ sulphuric acid is a diatomic. The chemical symbol of sodium. Sodium ಯಾವ್ದು ಹೇಳ್ರಿ? Na. Sodium ಯಾವ್ದು? Na. Potassium K. ಈ ರೀತಿ ಏನಪ್ಪಾ ಅಂದ್ರೆ ಸಿಂಬಾಲ್ಸ್ ಗಳನ್ನ, ಕೆಮಿಕಲ್ ಸಿಂಬಾಲ್ಸ್ ಗಳನ್ನ ಒಂದ್ಸಾರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಸಿಂಬಾಲ್ಸ್ ಗಳನ್ನ ನೋಡ್ಕೊಂಡ್ಬಿಡ್ರಿ. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, Which among the following is reason for heart attack? ಒಂದು ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಅವರ್ ಬಾಡಿ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಎದರಲ್ಲಿ ಇರ್ತದೆ ಅಂತಂದ್ರೆ cholesterol present in blood. Blood ಅಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಯ್ತಂದ್ರೆ ಏನಾಕತಿ? ನಮ್ಮ ವೇನ್ಸ್ ಮತ್ತು ಆರ್ಟರೀಸ್ ಬ್ಲಾಕ್ ಆಗ್ತಾವ. ಸೊ ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ ಇರ್ತದ. ನೆಕ್ಸ್ಟ್ ಪ್ರಶ್ನೆ, 13ನೇ ಪ್ರಶ್ನೆ, the compounds of carbon and hydrogen are called, hydrogen and carbon are called hydrocarbons. ಏನಂತ ಕರಿತೀವಿ ನಾವು ಅದಕ್ಕೆ? ಹೈಡ್ರೋಕಾರ್ಬನ್ ಮತ್ತು ಹೈಡ್ರೋಜನ್ ಎರಡು ಕೂಡಿದ್ದು ಅಂದ್ರೆ ಏನ್ ಕರಿತೀವಿ ನಾವು? ಹೈಡ್ರೋಕಾರ್ಬನ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ, bauxite is an ore of which of the following metal? ನೀವೇ ಆನ್ಸರ್ ಮಾಡ್ರಿ. ಇದಕ್ಕೆ ಏನಪ್ಪಾ ಅಂದ್ರೆ ಕಮೆಂಟ್ ಮಾಡಿ, ಇದರ ಆನ್ಸರ್ ಏನಾಗುತ್ತೆ ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, last one question, seismograph is an instrument use to dash. ಇದಕ್ಕೂ ಕೂಡ ನೀವೇ ಆನ್ಸರ್ ಮಾಡಿ. ನಮ್ದು ಕ್ಲಾಸ್ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇಂಥ ಇನ್ನಷ್ಟು ಕ್ಲಾಸ್ ಬೇಕಾದ್ರೆ ನಮ್ಮ YouTube channel follow ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತೇನೆ ಗೈಸ್. Thank you, Jai Hind.